Hi everyone, welcome back JR Creations. ನಾನು ಇವತ್ತು ನಿಮಗೆ ತೋರಿಸ್ತಿರೋ ಕಲೆಕ್ಷನ್ಸು Pushpa-2 movie sarees, Sreeleela wear ಮಾಡಿರೋ ಅಂತ ಸ್ಯಾರೀಸು. ತುಂಬಾ ದಿನದಿಂದ ನಾನು ಆ್ಯಕ್ಚುಲಿ ಸರ್ಚ್ ಮಾಡಿ ಮಾಡಿ, ಯಾಕಂದರೆ ಇದು ಕಾಪಿ ತುಂಬ ಸಿಗುತ್ತೆ, ಬಟ್ ನಾನು ಪ್ರೀಮಿಯಂ ಕ್ವಾಲಿಟಿಗೋಸ್ಕರ ತುಂಬ ದಿನದಿಂದ ಸರ್ಚ್ ಮಾಡಿ ಆ ಸ್ಯಾರೀಸ್ನ ರೀಸ್ಟಾಕ್ ಮಾಡಿಸಿದ್ದೀನಿ. ತುಂಬಾ ಚೆನ್ನಾಗಿದೆ, ಪ್ರೀಮಿಯಂ ಕ್ವಾಲಿಟಿ ಇದೆ, ಯಾರಾದರೂ ತಗೋಬೋದು. ಕಾಲೇಜ್ ಗರ್ಲ್ಸ್ ಅಂತೂ ವೇರ್ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ನಿಜವಾಗ್ಲೂ ನಾನು ವೇರ್ ಮಾಡಿನೇ ನಿಮಗೆ ತೋರಿಸ್ತಿದ್ದೀನಿ. ತುಂಬ ಕಂಫರ್ಟ್ ಇದೆ ಸ್ಯಾರೀಸು, ಯಾರೂ ಮಿಸ್ ಮಾಡ್ಕೋಬೇಡಿ. ಇವತ್ತು ಸ್ಯಾರಿ ಮಿಸ್ ಮಾಡ್ಕೊಂಡ್ರೆ ನಿಜವಾಗ್ಲೂ ಒಂದು ಒಳ್ಳೆ ಸ್ಯಾರಿನ ಮಿಸ್ ಮಾಡ್ಕೊತೀರಾ, ಅಷ್ಟು ಚೆನ್ನಾಗಿದೆ ಸ್ಯಾರಿ ಅಂತೂ. ಫ್ಯಾಬ್ರಿಕ್ಕು ತುಂಬ ಆಸಮ್ ಅಂತ ಹೇಳ್ಬೋದು. ಕಲರ್ಸ್ ತುಂಬ ಡಿಫ್ರೆಂಟ್ ಇದೆ. ಯಾರಿಗೆಲ್ಲ ಯಾವ ಸ್ಯಾರಿ ಬೇಕು ಅಂದರೆ ಅದನ್ನ ನೀವು ಆರಾಮಾಗಿ ಸ್ಕ್ರೀನ್ಶಾಟ್ ತಗೊಂಡು ಬುಕ್ ಮಾಡ್ಕೋಬೋದು. ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರೋ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ ಬಟನ್ನ ಪ್ರೆಸ್ ಮಾಡಿ. ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ವಿಡಿಯೋ ನೋಟಿಫಿಕೇಶನ್ ಬರುತ್ತೆ, ನೀವು ಆರಾಮಾಗಿ ನೋಡಿ ಪರ್ಚೇಸ್ ಮಾಡ್ಬೋದು. ಹೇಗೆ ಬುಕ್ ಮಾಡಬೇಕು ಅಂದರೆ ನಿಮಗೆ ಬ್ಯಾಕ್ ಸೈಡ್ ವಾಟ್ಸಪ್ ನಂಬರ್ ಇರುತ್ತೆ, 9663452819, ಅಥವಾ ನಿಮಗೆ ವಿಡಿಯೋ ಅಲ್ಲೂ ಸ್ಕ್ರೋಲ್ ಆಗ್ತಿರುತ್ತೆ, ನೀವು ಬುಕ್ ಮಾಡ್ಕೋಬೋದು. All over India courier facility available ಇದೆ. No cash on delivery, only online payments ಮಾತ್ರ ಇರುತ್ತೆ. ಬನ್ನಿ ಇವತ್ತು ಕಲೆಕ್ಷನ್ಸ್ ನೋಡೋಣ. ನೋಡಿ, ಸ್ಯಾರಿ ಇದು ಸೇಮ್ ಶ್ರೀಲೀಲಾ ವೇರ್ ಮಾಡಿರೋದು, ಸೇಮ್ ಫ್ಯಾಬ್ರಿಕ್, ಸೇಮ್ ಕಲರ್ ಸ್ಯಾರಿನೇ ವೇರ್ ಮಾಡಿರೋದು. ತ್ರೀ ಕಲರ್ಸ್ ಬರುತ್ತೆ ಇದು, ಲೈನ್ಸ್ ಪ್ಯಾಟ್ರನ್ನು ಬರುತ್ತೆ, ಜಾರ್ಜೆಟ್ ಫ್ಯಾಬ್ರಿಕ್ಕು, ಫ್ರಿಲ್ಸ್ ಎಲ್ಲ ನೀವು ನೋಡಿ ಈಸಿ ಟು ವೇರ್ ಅಂತಾನೆ ಹೇಳ್ಬೋದು. ಕಂಫರ್ಟ್ ಆಗಿದೆ ಸ್ಯಾರಿ ಅಂತೂ ವೇರ್ ಮಾಡೋದಕ್ಕೆ. ಮತ್ತೆ ಬಾರ್ಡರ್ ಬಂದು ನಿಮಗೆ ಸ್ಯಾಟಿನ್ ಬಾರ್ಡರ್ ಬರುತ್ತೆ. ನಿಮಗೆ ಕ್ಲೋಸ್ ಅಪ್ ಇಂದ ತೋರಿಸ್ತಿದ್ದೀನಿ ನೋಡಿ. ಸ್ಯಾಟಿನ್ ಬಾರ್ಡರ್ ಬಂದು ಈ ತರ ನಿಮಗೆ ಸ್ಯಾರಿ ಫುಲ್ಲು ಝರಿ ಲೈನ್ಸು, ಕ್ವಾಲಿಟಿ ನಿಮಗೆ ಗೊತ್ತಾಗ್ತಿರ್ಬೋದು. ನಾನು ಕ್ಲೋಸ್ ಅಪ್ ಇಂದ ತೋರಿಸ್ತಿದ್ದೀನಿ. ತುಂಬಾ ಪ್ರೀಮಿಯಂ ಕ್ವಾಲಿಟಿ ಇದೆ. ಈ ತರ ನಿಮಗೆ ತ್ರೀ ಕಲರ್ಸ್ ಅಲ್ಲಿ ನಿಮಗೆ ಸ್ಯಾರಿ ಆಲ್ ಓವರ್ ಆಲ್ ಬರುತ್ತೆ. ತುಂಬಾ ಕಂಫರ್ಟ್ ಇದೆ ಸ್ಯಾರಿ ಅಂತೂ. ಮತ್ತೆ ಪಲ್ಲು ಬಂದು ನಿಮಗೆ ನೋಡಿ ಲೈನ್ಸ್ ಪ್ಯಾಟರ್ನ್ ಬಂದಿದೆ. ಇದು ಅಷ್ಟೇ ಡಿಫ್ರೆಂಟ್ ಆಗಿದೆ ಪಲ್ಲು. ಆಕ್ಚುಲಿ ಬ್ಲೌಸ್ ಬಂದು ನಿಮಗೆ ಈ ಕಲರ್ ಪ್ಯಾರೆಟ್ ಗ್ರೀನ್ ಕಲರ್ ಅಲ್ಲಿ ಬರುತ್ತೆ. ಕಂಫರ್ಟ್ ಆಗಿದೆ ವೇರ್ ಮಾಡೋದಕ್ಕೂ, ಮತ್ತೆ ಲುಕ್ ವೈಸು ತುಂಬಾ ಚೆನ್ನಾಗಿದೆ. ಮತ್ತೆ ಪ್ರೈಸ್ ಕೇಳಿದ್ರೆ ನಿಜವಾಗ್ಲೂ ನೀವು ಇಷ್ಟು ಕಡಿಮೆನಾ ಅಂತೀರಾ, ಯಾಕಂದ್ರೆ ಇದೆಲ್ಲ ನಿಮ್ಗೆ ಆಫರ್ ಅಲ್ಲಿ ಕೊಡ್ತಿರೋದು. ಓನ್ಲಿ 499 ಇದೆ ಸ್ಯಾರಿ ಪ್ರೈಸು. ಮತ್ತೆ ಮತ್ತೆ ಹೇಳ್ತಿದ್ದೀನಿ, ಸ್ಯಾರಿ ಪ್ರೈಸ್ ಓನ್ಲಿ 499 ಇದೆ. 350ಗೆಲ್ಲ ಆರಾಮಾಗಿ ಸೇಲ್ ಮಾಡ್ತಿದ್ದಾರೆ ಬೇರೆ ಕಡೆ, ಬಟ್ ಅದು ಕ್ವಾಲಿಟಿ ಇಲ್ಲ. ನಾನು ಡೈರೆಕ್ಟ್ ನೋಡಿ ಫೀಲ್ ಮಾಡಿ ತಂದಿರೋ ಅಂತ ಸ್ಯಾರಿ ಇದು. ಯಾಕಂದ್ರೆ ಒಂದು ಅಮೌಂಟ್ ನಾವು ಕೊಟ್ಟು ತಗೊಂಡ್ರೆ ಅದಕ್ಕೆ ತಕ್ಕಂತೆ ನಾವು ಒಂದು 2-3 ಟೈಮ್ಸ್ ಸ್ಯಾರಿನ ವೇರ್ ಮಾಡಬೇಕು. ಆ ಥರ ಫೀಲ್ ಇದ್ರೆ ಮಾತ್ರನೇ ನಾನು ಸ್ಯಾರಿ ತರೋದು. ಅದಕ್ಕೆ ಹೇಳ್ತಿದ್ದೀನಿ, ಪ್ರೀಮಿಯಂ ಕ್ವಾಲಿಟಿ ಇದೆ.
ಈ ಸ್ಯಾರಿ ಪ್ರೈಸ್ ಬಂದು 499 ಇದೆ. ಕಲರ್ಸ್ ಇದೆ ಇದರಲ್ಲಿ, ನಿಮಗೆ ಎಲ್ಲ ಕಲರ್ಸು ತೋರಿಸ್ತೀನಿ. ಕಲರ್ಸ್ ಡಿಫ್ರೆಂಟ್ ಇದೆ. ಯಾರಿಗೆ ಯಾವ ಕಲರ್ ಕಾಂಬಿನೇಷನ್ ಬೇಕು ಅಂದರೆ ಅದನ್ನು ಬುಕ್ ಮಾಡ್ಕೋಬೋದು. ಆಲ್ ಓವರ್ ಆಲ್ ಸ್ಯಾರಿನೂ ನಾನು ವೇರ್ ಮಾಡಿರೋ ಥರನೇ ಇರುತ್ತೆ. ಕಲರ್ಸ್ ಮಾತ್ರ ಡಿಫ್ರೆಂಟ್ ಇದೆ ನೋಡಿ. ಇದಕ್ಕೆ ಸ್ಟಿಕ್ಕರೇ Pushpa-2 ಅಂತಾನೆ ಇದು ಸ್ಯಾರಿ ಬಂದಿರೋದು. 6.5 ಕಟ್ ಬರುತ್ತೆ, ವಾಷಬಲ್ ಇರುತ್ತೆ ಸ್ಯಾರಿ. ಮತ್ತೆ ಬ್ಲೌಸು ನಿಮಗೆ ಪ್ರೀಮಿಯಂ ಕ್ವಾಲಿಟಿ 1 ಮೀಟರ್ ಇರುತ್ತೆ. ಕಲರ್ಸ್ ನೋಡಿ ಡಿಫ್ರೆಂಟ್ ಇದೆ, ಎಲ್ಲ ಕಲರ್ಸು ರಿಪೀಟ್ ಇಲ್ಲ, ಎಲ್ಲ ಕಲರ್ಸು ಡಿಫ್ರೆಂಟ್ ಇದೆ. ಯಾರಿಗೆ ಯಾವ ಕಲರ್ ಬೇಕು ಅಂದರೆ ಅದನ್ನ ಸ್ಕ್ರೀನ್ಶಾಟ್ ತಗೊಂಡು ಬುಕ್ ಮಾಡ್ಕೋಬೋದು. ಈ ಸ್ಯಾರಿ ಬಂದು ಸೇಮ್ ನಾನು ವೇರ್ ಮಾಡಿರೋ ಅಂಥ ಸ್ಯಾರಿ ಇದು. ಸೇಮ್ ಕಲರ್ ಕಾಂಬಿನೇಷನ್ ಬರುತ್ತೆ. ನೀವು ಕರೆಕ್ಟಾಗಿ ನಾನು ಇಟ್ಕೊಂಡೇ ತೋರಿಸ್ತಿದ್ದೀನಿ, ನೀವು ಸ್ಕ್ರೀನ್ಶಾಟ್ ತಗೊಳ್ಳೋದಕ್ಕೆ ಈಸಿ ಆಗಲಿ ಅಂತ. ತುಂಬ ಕಲರ್ಸ್ ಇದೆ, ನಿಮ್ಮ ಕಲರ್ ಮಾತ್ರ ಡಿಫ್ರೆಂಟ್ ಇದೆ, ಜಾಸ್ತಿ ಏನು ಡಿಫ್ರೆಂಟ್ ಇಲ್ಲ. ಈ ಪಾರ್ಟ್ ಮಾತ್ರ ನಿಮಗೆ ಡಿಫ್ರೆಂಟ್ ಅಷ್ಟೇ ಬರ್ತಿರೋದು. ಆಲ್ ಓವರ್ ಆಲ್ ಸ್ಯಾರಿನೂ ನಿಮಗೆ green and white combination same ಇರುತ್ತೆ. ಈ ಕಲರ್ ಮಾತ್ರ ಚೇಂಜ್ ಇದೆ. ಇದು ರೆಡ್ ಕಲರ್ ಅಲ್ಲಿ ನಿಮಗೆ ಬಂದಿರೋದು. ಎಲ್ಲ ಕಲರ್ಸು ಡಿಫ್ರೆಂಟ್ ಡಿಫ್ರೆಂಟ್ ಆಗೇ ಇದೆ, ಯಾರೂ ಮಿಸ್ ಮಾಡ್ಕೋಬೇಡಿ. ಖಂಡಿತ ಈ ಸ್ಯಾರಿ ತಗೊಳ್ಳಿ, ಒಂದು ಒಳ್ಳೆ ಸ್ಯಾರಿ ತಗೊಂಡಿದೀವಿ ಕಡಿಮೆ ಪ್ರೈಸಲ್ಲಿ ಅಂತ ನಿಮಗೆ ಖಂಡಿತ ಅನಿಸುತ್ತೆ. ಫೋಟೋನು ತೋರಿಸ್ತೀನಿ, ವೇರ್ ಮಾಡಿರೋದು ಮಾಡೆಲ್ ಫೋಟೋ ತುಂಬಾನೇ ಚೆನ್ನಾಗಿದೆ. ಫೋಟೋ ಅಲ್ಲಾಗಲಿ ನಿಮಗೆ ನಾನು ಎಲ್ಲ ಸ್ಯಾರೀಸು ವೇರ್ ಮಾಡಿನೇ ತೋರಿಸ್ತೀನಿ, ಯಾಕಂದರೆ ನಿಮಗೂ ಒಂದು ಎಕ್ಸ್ಪೀರಿಯನ್ಸ್ ಇರುತ್ತಲ್ವಾ, ವೇರ್ ಮಾಡಿದರೆ ಚೆನ್ನಾಗಿದೆ, ಓಕೆ, ವೇರ್ ಮಾಡಿದ್ರೆ ಹೇಗಿರುತ್ತೆ ಅಂತ ನಿಮಗೂ ಒಂದು ಐಡಿಯಾ ಬರುತ್ತೆ ಅಂತ ನಾನು ಎಲ್ಲ ಸ್ಯಾರಿನೂ ವೇರ್ ಮಾಡಿನೇ ತೋರಿಸ್ತೀನಿ. ವಿತ್ ಬಾಕ್ಸ್ ಪ್ಯಾಕಿಂಗ್ ಬರುತ್ತೆ, ನೋಡ್ತಿರ್ಬೋದು. ಇದೆಲ್ಲಾನು ನಿಮಗೆ ವಿತ್ ಬಾಕ್ಸ್ ಪ್ಯಾಕಿಂಗೇ ಬಂದಿರೋದು ಈ ಸ್ಯಾರೀಸು. ಎಲ್ಲ ಸ್ಯಾರೀಸ್ಗೂ ಅಷ್ಟೇ ವಿತ್ ಬಾಕ್ಸ್ ಪ್ಯಾಕಿಂಗ್ ಬಂದಿದೆ. ತುಂಬಾನೇ ಕ್ವಾಲಿಟಿ ಇದೆ. ಈ ಥರ ಬಾಕ್ಸ್ ಪ್ಯಾಕಿಂಗ್ಗೆ ನೀವು ಅರ್ಥ ಮಾಡ್ಕೋಬೋದು ಎಷ್ಟು ಕ್ವಾಲಿಟಿ ಇದೆ ಅಂತ. ಈ ಸ್ಯಾರಿ ಪ್ರೈಸ್ ಮತ್ತೆ ಹೇಳ್ತಿದ್ದೀನಿ, ಓನ್ಲಿ 499 ಇದೆ. ಮತ್ತೆ ಶಿಪ್ಪಿಂಗ್ ಚಾರ್ಜಸ್ ಎಕ್ಸ್ಟ್ರಾ ಇರುತ್ತೆ. ಯಾರಿಗೆಲ್ಲ ಯಾವ್ದು ಬೇಕು ಅಂದರೆ ಅದನ್ನ ಸ್ಕ್ರೀನ್ ಶಾಟ್ ತಗೊಂಡು ವಾಟ್ಸಪ್ ಮಾಡಿ ಬುಕ್ಕಿಂಗ್ ಮಾಡ್ಕೋಬೋದು. ಬ್ಯಾಕ್ ಸೈಡ್ ವಾಟ್ಸಪ್ ನಂಬರ್ ಕೊಟ್ಟಿರ್ತೀವಿ, ಅಥವಾ ನಿಮಗೆ ವಿಡಿಯೋ ಅಲ್ಲೂ ಸ್ಕ್ರೋಲ್ ಆಗ್ತಿರುತ್ತೆ. All over India courier facility available ಇದೆ. No cash on delivery, only online payments ಮಾತ್ರ ಇರುತ್ತೆ. ಇವತ್ತು ಕಲೆಕ್ಷನ್ಸ್ ಎಲ್ಲ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಈ ವಿಡಿಯೋನ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ಎವ್ರಿ ಅಪ್ಡೇಟ್ಸ್ಗೋಸ್ಕರ ಕಂಪಲ್ಸರಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.